ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಕೃಷ್ಣೇಗೌಡರನ್ನ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಮಳವಳ್ಳಿ ಪಟ್ಟಣದ ಆನಂತರಾವ್ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಹಾರ ತುರಾಯಿ ಹಾಕಿ ಬರಮಾಡಿಕೊಂಡರು, ಅಭಿನಂದಿಸಿದರು. ಕೃಷ್ಣೇಗೌಡ ಮಾತನಾಡಿ, ನನ್ನ ಗೆಲುವಿಗೆ ಉತ್ಪಾದಕರು, ಕಾಂಗ್ರೆಸ್ ಮುಖಂಡರು, ನೆಚ್ಚಿನ ಶಾಸಕರಾದ ನರೇಂದ್ರ ಸ್ವಾಮಿರವರ ಆಶೀರ್ವಾದದಿಂದ ಇಂದು ನಡೆದ ಮನ್ಮುಲ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಶಾಸಕರಿಗೆ ಧನ್ಯವಾದ ತಿಳಿಸುತ್ತೇನೆ. ನನ್ನ ಗೆಲುವಿಗೆ ಶ್ರಮಿಸಿದಂತಹ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ, ಕಾರ್ಯಾಧ್ಯಕ್ಷ ಶಿವಮಾದೇಗೌಡ, ಯುವ ಕಾಂಗ್ರೆಸ್ ಅಧ್ಯಕ್ಷ ವಡ್ಡರಹಳ್ಳಿ ಶ್ರೀಕಾಂತ್, ಪುರಸಭೆ ಸದಸ್ಯ ಆನಂದ್, ಟಿಎಪಿಸಿಎಂಎಸ್ ಲಿಮಿಟೆಡ್ ಅಧ್ಯಕ್ಷ ಚೌಡಯ್ಯ, ನಿರ್ದೇಶಕ ಲಿಂಗರಾಜು, ಪ್ರಕಾಶ್, ಮುಖಂಡರಾದ ಆನಂದ್, ಸಾಗ್ಯ ಶಂಕರ್, ವೆಂಕಟೇಶ್ ಸೇರಿದಂತೆ ಇತರರಿದ್ದರು.
ಹಾಗೂ ಮುಖಂಡರು ಅವರು ಒಸಿಯಲ್ಲ, ನಮ್ಮ ಕಾಂಗ್ರೆಸ್ ಗೆಲ್ಲಬೇಕು, ಇದೊಂದು ಗೆಲುವು ಅಂದಿಂದ ಗೆಲುವಲ್ಲ, ಯಾವಾಗಲೂ ಕಾಂಗ್ರೆಸ್ ಗೆದ್ದೇ ಇಲ್ಲ ಅನ್ನೋದು ಗೆಲುವು ತುಂಬ ಆಸೆ ಇತ್ತು. ನನಗಿಂತ ಅವರೇ ಉರಿಯಾಳಾಗಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಉರಿಯಾಳಾಗಿ ನಮ್ಮಲ್ಲಿ ದುಡಿದ್ರು. ಅವರೆಲ್ಲ ದುಡ್ದಿಲ್ಲ ಅಂದ್ರೆ ನಾನು ಯಾವ ಕಾರಣಕ್ಕೂ ಬರ್ತಿರಲಿಲ್ಲ. ಪ್ರತಿಯೊಬ್ಬ ಸಿಪಾಯಿ ಥರ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ದುಡಿದ್ರು. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಂದಿರೋ ಖುಷಿ ನನಗಿಂತೂ ದೊಡ್ಡ ಖುಷಿ ಅವ್ರಿಗೆ ಆಗಿದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಮಂಡ್ಯ ಮನ್ಮುಲ್ ಚುನಾವಣೆ ಇವತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಚುನಾವಣೆ ಇತ್ತು. ಇವತ್ತು ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ರಾಜ್ಯದ ಮಳವಳ್ಳಿ ನಿರ್ದೇಶಕರಾದ ನಾನು ವಿ ಕೃಷ್ಣೇಗೌಡರಿಗೆ ಜೊತೆಯಲ್ಲಿ ನಮ್ಮ ನಾರಾಯಣ ಸ್ವಾಮಿಯವರು ಮತ್ತು ಶಿವಣ್ಣವರು ಮತ್ತು ಎಲ್ಲ ಎಲ್ಲರೂ ಸೇರಿ ಒಟ್ಟಿಗೆ ನಮಗೆ ಇವತ್ತು ನಮ್ಮ ನಿರ್ದೇಶಕರು ಹೊಸದಾಗಿದ್ದರು, ಇದು ಉಪಾಧ್ಯಕ್ಷ ಕೊಡಲೇಬೇಕು ಅಂತೇಳಿ ಹೋರಾಟ ಮಾಡಿ ಉಪಾಧ್ಯಕ್ಷರು ಕೊಟ್ಟರು. ಇವತ್ತು ಕೋರ್ಟ್ ಪ್ರಕರಣದಿಂದ ಅಧಿಕೃತವಾಗಿ ಅನೌನ್ಸ್ ಮಾಡೋಕ್ಕಾಗೋದಿಲ್ಲ. ಆದರೆ ನಮಗೆ 16 ಮತದಾನದಲ್ಲಿ 12 ಮತದಾನ ಬಂದೇ ಇರ್ತದೆ. ಇನ್ನೊಂದು 4 ಮತದಾನ JDS ಹೋಗಿರ್ತದೆ, 4 ಜನ 16 ಜನ ನಾವೇ ಇದ್ದೀವಿ, 16ರಲ್ಲಿ 12 ಜನ ಇದ್ದೀವಿ. ಏನು ತೊಂದರೆ ಇಲ್ಲ ಗೆಲ್ಲೋಕ್ಕೆ.
6ನೇ ತಿಂಗಳು 4ನೇ ತಾರೀಕು ಕೋರ್ಟ್ನಲ್ಲಿ ನಮ್ಮಂತೆ ಪ್ರಕರಣ ಆಗುತ್ತೆ, ಅನೌನ್ಸ್ ಆಗುತ್ತೆ, ಅದ್ರಲ್ಲಿ ತೊಂದರೆ ಇಲ್ಲ. ಅದ್ರ ಮೇಲೆ ಕೋರ್ಟ್ ಮೇಲೆ ವಿಶ್ವಾಸ ಇದೆ. ಕೋರ್ಟಲ್ಲಿ ಈಗ ಹಾಲಿ ಒಂದಲ್ಲ ಎರಡು ಬಾರಿ, ನಾವು ಮೂರು ಬಾರಿ ಇನ್ನ ಬಂದಿದ್ದೀವಿ, ಅದೇ ಥರ ಹಾಗೆ ಆಗ್ತದೆ ಅಂತ ಹೇಳ್ತಾ, ಮತ್ತು ಇಲ್ಲಿ ನಮ್ಮ ತಾಲೂಕಿನ ನರೇಂದ್ರ ಸ್ವಾಮಿ ಅವರು, ಅವರ ಶ್ರಮ, ಅವರ ಪ್ರತಿಫಲ ಇವತ್ತು ಈ ಸಿಗ್ನಲ್ ನಿಂತ್ಕೊಂಡು ನಾವು ಹಾರ ಹಾಕ್ಸ್ಕೊಂತ ಯೋಗ ತಂದಿದ್ದೀನಿ ಅಂತ ಹೇಳೋಕೆ ಪ್ರಯತ್ನ ಇಲ್ಲ. ಏಕೆಂದರೆ ಅವರ ಫಲ ಆಗಿರ್ಬೋದು, ಈ ಎಲೆಕ್ಷನ್ ಕಮ್ಮಿ ಮತದಾನದಲ್ಲಿ ಈ ನಡೆದಂಥ ಅದ ತಾವೆಲ್ಲ ನೋಡಿದ್ರಿ. ಇವತ್ತು ನರೇಂದ್ರ ಸ್ವಾಮಿ ಅವರು ನಾನು ನಿರ್ದೇಶನಕ್ಕೂ ಅವ್ರ ಪ್ರತಿಫಲ ಇದೆ, ಕೋರ್ಟಲ್ಲೂ ಪ್ರತಿಫಲ ಇದೆ, ಇವತ್ತು ಉಪಾಧ್ಯಕ್ಷರಾಗೂ ಅವ್ರ ಆಶೀರ್ವಾದ ಇದೆ ಅಂತ ಹೇಳ್ತಾ ನಾನು ಈ ಟೈಮಲ್ಲಿ ಇಷ್ಟೆಲ್ಲ ನಮ್ಮ ಕಾರ್ಯಕರ್ತರ ಮುಂದೆ ಅವ್ರ ಹೆಸರನ್ನ ಘೋಷಿಸೋಕೆ ತುಂಬ ಮನಸ್ಸಿನ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.